ನನ್ನ ಹೆಸರು ಗಿರಿಗೌಡ. ನನ್ನ ಹೆಂಡತಿ ಮಕ್ಕಳ ಜೊತೆಲಿ ಮೈಸೂರಿನ ಕೆಸರೆಯಲ್ಲಿ ಸಂತೋಷವಾಗಿ ಜೀವನ ನಡೆಸ್ಕೊಂಡಿದ್ದೆ. ಒಂದಿನ ರಾಜಕೀಯದ ಪರಿಚಯದ ಮೇಲೆ ಮಾಜಿ ಪ್ರಧಾನಮಂತ್ರಿ ಎಚ್ ಡಿ ದೇವೇಗೌಡರನ್ನ ಮನೆಗೆ ಊಟಕ್ಕೆ ಕರ್ಕೊಂಡು ಬಂದೆ. ನಂತರ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಮನೆಯವರು ನನಗೇ ಗೊತ್ತಿಲ್ಲದ ಹಾಗೆ ನಮ್ಮ ಕುಟುಂಬದವರ ಹೆಸರಿನಲ್ಲಿ, ನನ್ನ ಹೆಸರಲ್ಲಿ ಒಂದು ಇಪ್ಪತ್ತೈದು ಸಾವಿರ ಕೋಟಿಗೂ ಹೆಚ್ಚು ಬೇನಾಮಿ ಆಸ್ತಿಗಳನ್ನ ಮಾಡ್ಕೊಂಡಿದ್ದಾರೆ. ಏನಕ್ಕೆ ಹಿಂಗ್ ಬೇನಾಮಿ ಆಸ್ತಿ ಮಾಡ್ಕೋತಾ ಇದ್ದಾರೆ ಇವರು ಅಂದ್ರೆ, ನನ್ನ ಹೆಂಡತಿ ಮಕ್ಕಳೆಲ್ಲರನ್ನು ಸಾಯಿಸಿ ಇವರು ಅನುಭವಿಸಕ್ಕೆ ಬೇನಾಮಿ ಆಸ್ತಿ ಮಾಡ್ಕೊಂಡಿದ್ದಾರೆ. ಇದು ಹೇಗೆ ಗೊತ್ತಾಯ್ತು ನನಗೆ ವಿಷಯ ಅಂದ್ರೆ, ಹಾಸನದ ಡಾಕ್ಟರ್ ರಾಜೀವ್ ಡಾಕ್ಟ್ರು ಕ್ಯಾರ್ಮಿಲ್ ಎದುರುಗಡೆ ಮೆಡಿಕಲ್ ಕಾಲೇಜ್ ಕಟ್ಟಕ್ಕೆ ಜಮೀನ್ ತಕೊಡು ಅಂದ್ರು. ಅದನ್ನ ಕನ್ವರ್ಷನ್ಗೆ ನನಗೆ ವಹಿಸಿದ್ರು. ಆಗ ಡಿ ಸಿ ಆಫೀಸಲ್ಲಿ ನನಗೆ ಇದು ರಾಜೀವ್ ಎಜುಕೇಶನ್ ಟ್ರಸ್ಟ್ ನನ್ನ ಹೆಸರಲ್ಲಿದೆ ಅಂತ ನನಗೆ ವಿಷಯ ಗೊತ್ತಾಯ್ತು. ಆ ಟೈಮ್ಗೆ ದೇಶದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರು ಬೇನಾಮಿ ಆಸ್ತಿಗಳ ವಿರುದ್ಧ ಕ್ರಮ ತಗೋತೀವಿ ಅಂತ ಒಂದು ಪೇಪರಲ್ಲಿ ನೋಡಿದೆ. ಆಗ ತಕ್ಷಣ ನಾನು ದೆಹಲಿಗೆ ಹೋಗಿ ಬೇನಾಮಿ ಆಸ್ತಿಗಳ ವಿರುದ್ಧ ಕ್ರಮ ತಗೊಳ್ಳಿ ಅಂದ್ಬಿಟ್ಟು ಎಲ್ಲರಿಗೂ ದೂರು ಕೊಟ್ಟು ಸ್ವೀಕೃತಿ ಪತ್ರಗಳನ್ನ ಪಡೆದುಕೊಂಡು ಬಂದೆ. ಆಮೇಲೆ ನೋಡಿ ದೇವೇಗೌಡರು ಮನೆಯವ್ರದ್ದು ನನಗೆ ಟಾರ್ಚರ್ ಶುರುವಾಯ್ತು. ತಲೆ ಎಲ್ಲ ಹೊಡೆದ್ರು. ಒಂದು ಒಬ್ಬರನ್ನೂ ಅರೆಸ್ಟ್ ಮಾಡಲಿಲ್ಲ ನನ್ನ ತಲೆ ಹೊಡೆದಿದ್ಕೆ. ಆಮೇಲೆ ನನ್ನ ಹೆಂಡತಿ ಮಕ್ಕಳನ್ನ ದೂರ ಮಾಡಿದ್ರು. ಐದು ವರ್ಷದಿಂದ ನನ್ನ ಮಕ್ಕಳನ್ನು ತೋರಿಸ್ತಾ ಇಲ್ಲ, ಹೆಂಡತಿನೂ ತೋರಿಸ್ತಾ ಇಲ್ಲ. ಅದೇನೇ ಹಿಂಸೆ ಕೊಡ್ತಾ ಇದಾರೋ ಅವ್ರಿಗೆ ಗೊತ್ತಿಲ್ಲ ನನಗೆ. ಮಾನಸಿಕವಾಗಿ ನನ್ನನ್ನು ಹುಚ್ಚನ್ ಮಾಡಲೇಬೇಕು ಅಂದ್ಬಿಟ್ಟು ಇಡೀ ದೇಶದಲ್ಲೆಲ್ಲ ನನಗೆ ಹುಚ್ಚ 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 ಅಂದ್ಬಿಟ್ಟು ಪ್ರಚಾರ ಮಾಡಿದ್ರು. ಆದ್ರಿಂದ ಈ ಬೇನಾಮಿ ಆಸ್ತಿಗಳಿಗೆ ಕಂಪ್ಲೇಂಟ್ ಕೊಟ್ಟಿರೋದಕ್ಕೆ ಇನ್ನೂ ಏನು ಕ್ರಮ ತಗೊಂಡಿದ್ದಿಲ್ಲ ಕೇಂದ್ರ ಸರ್ಕಾರದವ್ರು, ಏನು ಕ್ರಮ ತಗೊಂಡಿಲ್ಲ. ಆದ್ರಿಂದ ಬೇಗ ಕ್ರಮ ತಗೋಬೇಕು, ಇವ್ರು ಬೇನಾಮಿ ಆಸ್ತಿಗಳನ್ನ ಸೀಸ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಇದು ನಾನು ಏನೇನು ಹೇಳ್ತಾ ಇದ್ದೀನಿ ಇವೆಲ್ಲ ಸತ್ಯ ಸತ್ಯ ಸತ್ಯ.
ಇದು wrightnews.